ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ಒಂದು ವಾಕ್ಯವನ್ನು ಧ್ಯಾನಿಸಿ ನಾವು ಪ್ರಾರ್ಥನೆ ಮಾಡೋಣ. ಆದಿಕಾಂಡ 39ನೇ ಅಧ್ಯಾಯ 9ನೇ ವಾಕ್ಯ, Genesis chapter 39 verse 9. ಈ ಮನೆಯಲ್ಲಿ ಅವನೂ ನನಗಿಂತ ದೊಡ್ಡವನಲ್ಲ, ನೀನು ಅವನ ಧರ್ಮಪತ್ನಿಯಾದದರಿಂದ ನಿನ್ನನ್ನು ಮಾತ್ರ ನನಗೆ ಅಧೀನ ಮಾಡಲಿಲ್ಲ. ಹೀಗಿರುವಲ್ಲಿ ನಾನು ಇಂಥ ಮಹಾ ದುಷ್ಕೃತ್ಯವನ್ನು ನಡೆಸಿ ದೇವರಿಗೆ ವಿರುದ್ಧವಾಗಿ ಹೇಗೆ ಪಾಪ ಮಾಡಲಿ ಎಂದು ತನ್ನ ದಣಿಯ ಹೆಂಡತಿಗೆ ಉತ್ತರ ಕೊಟ್ಟನು. ಇಲ್ಲಿ ಸ್ಪಷ್ಟವಾಗಿ ನೋಡಿ, ಯೋಸೇಫನ ಉತ್ತರ, ಯೋಸೇಫನ ತೀರ್ಮಾನ, ಯೋಸೇಫನ ಒಂದು ಪರಿಶುದ್ಧವಾದ ಒಂದು ಕಮಿಟೆಡ್ ಡೆಡಿಕೇಟೆಡ್ ಲೈಫನ್ನು ನಾವು ನೋಡ್ತಾ ಇದ್ದೀವಿ. ಈ ರೀತಿಯಾದ ಜೀವನ ನಾವು ಕೂಡ ಪಾಲಿಸಬೇಕು, ಅಭ್ಯಾಸ ಮಾಡಿಕೊಳ್ಳಬೇಕು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಇಲ್ಲಿ ನಾವು ಗಮನಿಸಬೇಕಾದ ಕಾರ್ಯ ಏನು ಎಂಬುದಾಗಿ ನೋಡುವಾಗ, ಯೋಸೇಫನಿಗೆ ಆ ಫೋಟಿಫಾರ್ ಮನೆಯಲ್ಲಿ ಎಲ್ಲ ಅಧಿಕಾರವು ಕೊಡಲ್ಪಟ್ಟಿತ್ತು. ಫೋಟಿಫಾರನ ಹೆಂಡತಿಯನ್ನು ಬಿಟ್ಟು ಹೊರತುಪಡಿಸಿ, ತನ್ನ ಪತ್ನಿಯನ್ನು ಹೊರತುಪಡಿಸಿ ಈ ಒಂದು ಮನುಷ್ಯನು, ಅಧಿಕಾರಿಯು ಎಲ್ಲದರ ಮೇಲೆ ಯೋಸೇಫನಿಗೆ ಅಧಿಕಾರವನ್ನು ಕೊಟ್ಟಿದ್ದನು, ಜವಾಬ್ದಾರಿಯನ್ನು ಕೊಟ್ಟಿದ್ದನು. ಅವನು ಏನು ಬೇಕಾದರೂ ಮಾಡಬಹುದಾಗಿತ್ತು. ಅಂಥ ಪರಿಸ್ಥಿತಿಯಲ್ಲಿ ಕೂಡ ಯೋಸೇಫನ ಪರಿಶುದ್ಧ ಜೀವಿತವನ್ನು ಗಮನಿಸಿರಿ. ಅವನ ಕ್ಯಾರೆಕ್ಟರ್, ಅವನ ಗುಣಾತಿಶಯವನ್ನು ನಾವು ನೋಡುವುದಾದರೆ, ಅವನು ಹೇಳುತ್ತಾ ಇದ್ದಾನೆ, ನನಗೆ ಎಲ್ಲವನ್ನು ದೇವರು ಅಧೀನ ಮಾಡಿ, ನಿನ್ನ ಗಂಡನು ನನಗೆ ಅಧೀನವಾಗಿ ಕೊಟ್ಟಿದ್ದಾನೆ ನಿನ್ನನ್ನು ಹೊರತು. ಹೀಗೆ ಇರುವಾಗ ನಾನು ಹೇಗೆ ಪಾಪ ಮಾಡಲಿ, ದೇವರಿಗೆ ವಿರುದ್ಧವಾದ ಈ ದುಷ್ಕೃತ್ಯವನ್ನು ನಾನು ಹೇಗೆ ಮಾಡಲಿ ಎಂಬುದಾಗಿ ಅವನು ಏನು ಮಾಡುತ್ತಾನೆ, ಅವಳನ್ನು ಬಿಟ್ಟು, ಅವಳ ವಶವನ್ನು ಬಿಟ್ಟು, ತನ್ನ ವಸ್ತ್ರವನ್ನು ಅವಳು ಹಿಡಿಯುವಾಗ ಅದನ್ನು ಬಿಟ್ಟು, ಅವಳ ಕೈಯಲ್ಲೇ ಆ ವಸ್ತ್ರವನ್ನು ಬಿಟ್ಟು ಅಲ್ಲಿಂದ ಓಡಿ ಹೋಗುವುದನ್ನು ನಾವು ನೋಡುತ್ತಾ ಇದ್ದೇವೆ. ಪಾಪ ಮಾಡುವುದಕ್ಕೆ, ವ್ಯಭಿಚಾರ ಮಾಡುವುದಕ್ಕೆ ಆ ಹೆಂಗಸು ಅವನನ್ನು ಸದಾ ಶೋಧಿಸುತ್ತಾ, ಒತ್ತಡ ಮಾಡುತ್ತಾ, ಕಿರುಕುಳ ಕೊಡುತ್ತಾ ಇದ್ದಳು ಆ ಹೆಂಗಸು. ಯೋಸೇಫನು ಬಗ್ಗಲಿಲ್ಲ. ಕೊನೆಯಲ್ಲಿ ಅವನ ವಸ್ತ್ರವನ್ನು ಹಿಡಿದು ಎಳೆಯುವಾಗ ಆತನು ಆ ವಸ್ತ್ರವನ್ನು ಅಲ್ಲೇ ಬಿಟ್ಟು, ಅಲ್ಲಿ ವಾಕ್ಯ ಹೇಳಿದೆ, ಅವಳ ಕೈಯಲ್ಲೇ ಬಿಟ್ಟು ಅವನು ಓಡಿ ಹೋದನು. Look at him. ಆತನು ನೋಡಿ, ಪಾಪ ಇರುವ ಸ್ಥಳದಲ್ಲಿ ನಿಲ್ಲಬಾರದು ಎಂಬುದಾಗಿ ಆ ದುಷ್ಕೃತ್ಯವನ್ನು ದೇವರಿಗೆ ವಿರುದ್ಧವಾಗಿ ನಾನು ಹೇಗೆ ಮಾಡಲಿ? ದನಿ ಇಲ್ಲ, ಓನರ್ ಇಲ್ಲ ಮನೆಯಲ್ಲಿ, ಯಜಮಾನನು ಇಲ್ಲ, ಬಾಸ್ ಇಲ್ಲ, ಮ್ಯಾನೇಜರ್ ಇಲ್ಲ, ಅಧಿಕಾರಿ ಇಲ್ಲ ಈಗ ನನ್ನನ್ನು ನೋಡೋದಿಕ್ಕೆ. ಆದರೆ ನನ್ನನ್ನು ನೋಡುತ್ತಾ ಇರುವ ದೇವರು, ಪರಲೋಕದಿಂದ ಒಬ್ಬ ದೇವರು ನೋಡುತ್ತಾ ಇದ್ದಾನೆ. ಆ ದೇವರ ದೃಷ್ಟಿಯಲ್ಲಿ ನಾನು ಹೇಗೆ ತಪ್ಪನ್ನು ಮಾಡಲಿ ಎಂಬುದಾಗಿ ಅಧಿಕಾರ ಇದೆ, ಎಲ್ಲ ಇದೆ, ಆದರೂ ನಾನು ಮಾಡುವುದಿಲ್ಲ.
ಎಂಬುದಾಗಿ ಓಡಿ ಹೋದನು. ಇದೇ ರೀತಿಯಾಗಿ ನಮ್ಮ ಜೀವನ ಒಂದು ಪಾಪವಿಲ್ಲದ ಜೀವನ, ಪಾಪರಹಿತ ಜೀವನವನ್ನು ನಾವು ಮಾಡಬೇಕೆಂಬುದಾಗಿ ದೇವರು ನಮಗೆ ಅಪ್ಪಣೆ ಕೊಡುತ್ತಾ ಇದ್ದಾರೆ, ನಮ್ಮನ್ನು ಎಚ್ಚರಿಸುತ್ತಾ ಇದ್ದಾರೆ. ಅನೇಕ ಅತಿ ಆಸೆಗಳು ಬರುವಾಗ, ಅತಿ ಪದವಿಗಳು ಬರುವಾಗ, ಅತಿ ನಮಗೆ ಅಧೀನವಾಗಿ ಅನೇಕ ಕಾರ್ಯಗಳು ಬರುವಾಗ, ನಮ್ಮ ವಶದಲ್ಲಿ ಅಧಿಕಾರ ಬರುವಾಗ, ನಮ್ಮ ಕೈಯಲ್ಲಿ ಹಣ ಬರುವಾಗ, ವಸತಿ ಬರುವಾಗ, ಅಧಿಕಾರ ಬರುವಾಗ, ಪೊಸಿಷನ್ ಬರುವಾಗ ನಾವು ಏನು ಮಾಡುತ್ತಾ ಇದ್ದೇವೆ? ಪಾಪದ ಜೀವಿತದಲ್ಲಿ ಸೆಳೆಯಲ್ಪಡುತ್ತಾ ಇದ್ದೀವ, ಹಾಲಲ್ಲಿ ಹೋರಾಡುತ್ತಾ ಇದ್ದೀವ? ಯೋಚನೆ ಮಾಡಿ ಬಿಟ್ಟು ಓಡೋಣ. Just leave that place and run away. Flee as fast as you can, as quickly as you can. ಅವನು ತಕ್ಷಣ ಬಿಟ್ಟು ಓಡಿದನು, ವಸ್ತ್ರವನ್ನು ಬಿಟ್ಟು ಓಡಿ ಜಾಗ ಖಾಲಿ ಮಾಡಿದನು. ಹಾಲೆಲೂಯ್ಯ. ಆ ರೀತಿಯಾಗಿ ಪಾಪ ಪ್ರೇರೇಪಣೆ, ಆ ವ್ಯಭಿಚಾರ ಇರುವ ಸ್ಥಳ ನಮಗೆ ಬೇಡವೇ ಬೇಡ. ಅಂತ ಕೆಲಸ ಬೇಡ, ಅಂತ ಸಂಬಳ ಬೇಡ, ಅಂತ ವರಮಾನ ಬೇಡ, ಅಂತ ಜೀವನ ಬೇಡ. ದೇವರಿಗೆ ವಿರುದ್ಧವಾಗಿ ಹೇಗೆ ಪಾಪ ಮಾಡಲಿ? ಯೋಚನೆ ಮಾಡೋಣ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡಿ, ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣ. ದೇವರು ನಮಗೆ ಕಲಿಸಿಕೊಡುತ್ತಾ ಇದ್ದಾರೆ. Hallelujah. Whatever it is, ದೇವರ ಮುಂದೆ ಯಾವ ವಿಷಯವೂ ಇಷ್ಟವಿಲ್ಲದ ಕಾರ್ಯವೂ ಅದು ನಮಗೆ ಬೇಡ. ಆ ಸ್ಥಳ ಬೇಡ, ಆ ಪದವಿ ಬೇಡ, ಆ ಪಟ್ಟ ಬೇಡ, ಆ ಹಣ ಬೇಡ, ಆ ಒಂದು ಅಧಿಕಾರ ಬೇಡ ಸ್ವಾಮಿ. ಪರಿಶುದ್ಧವಾದ ಜೀವನ ಜೀವಿಸುವುದಕ್ಕೆ ಬೇಕಾದ ಮಾರ್ಗವನ್ನು ನನಗೆ ತಿಳಿಸಿಕೊಡ್ರಿ ಸ್ವಾಮಿ. ಆ ಒಂದು ಗುಣವನ್ನು ನನಗೆ ಕೊಡ್ರಿ ಸ್ವಾಮಿ. ಯೋಸೇಫನ ಹಾಗೆ ಓಡುವಂತೆ ಪಾಪವನ್ನು ಬಿಟ್ಟು ಓಡ್ರಿ, ವ್ಯಭಿಚಾರವನ್ನು ಬಿಟ್ಟು ಓಡ್ರಿ ಎಂಬುದಾಗಿ ಬೈಬಲ್ ಹೇಳುತ್ತದೆ. ಆ ರೀತಿ ನಾವು ನಿನ್ನ ಬೈಬಲ್ಗೆ ವಿಧೇಯರಾಗುವ ಕೃಪೆ ನಮಗೆ ಕೊಡ್ರಿ ಏಸಪ್ಪ. ಯಾವ ಮೋಹಕ್ಕೂ, ಯಾವ ಅಪ್ಪ ಮೋಸಕ್ಕೂ, ಯಾವ ದುಷ್ಪ್ರೇರಣೆಗೂ, ಯಾವ ಅತಿ ಆಸೆಗೂ ನಾವು ಕಿವಿಗೊಡದೆ, ದಾರಿ ಕೊಡದೆ, ಜಾಗ ಕೊಡದೆ ಅಪ್ಪ ನಾವು ಓಡಿ ಹೋಗುವಂತೆ ನಮಗೆ ಕೃಪೆ ಕೊಡ್ರಿ ಏಸಪ್ಪ. ಯೇಸುವಿನ ನಾಮದಲ್ಲಿ ನಾವು ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ಕೈಯಿಂದ ಅನೇಕ ಕಾರ್ಯಗಳು ಬಿಟ್ಟು ಹೋದರೂ ಪರವಾಗಿಲ್ಲ, ಪಾಪ ಮಾತ್ರ ಮಾಡದೆ, ದೇವರಿಗೆ ವಿರುದ್ಧವಾಗಿ ಯಾವ ದುಷ್ಕೃತ್ಯವನ್ನು ಮಾಡದೆ ನಾವು ಪಾಪದಿಂದ ಓಡಿ ಹೋಗೋಣ. ದೇವರು ನಿಮ್ಮನ್ನು ಖಂಡಿತ ಆಶೀರ್ವದಿಸಿ ನಿಮ್ಮನ್ನು ಮೇಲಕ್ಕೆತ್ತಿ ನಿಮ್ಮನ್ನು ಉನ್ನತಿಗೆ ಏರಿಸುತ್ತಾನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.